ಅದೊಂದು ಸಣ್ಣ ಹಳ್ಳಿ, ಹೆಸರು ನಾಗೇಕೊಪ್ಲು. ಊರಲ್ಲೊಂದು ವಿಚಿತ್ರ ಸಮಸ್ಯೆ, ಹೇಳುವುದಕ್ಕೆ ಭಯಾನಕ. ಅಲ್ಲಿ ಏನಾಗುತ್ತೆ? ದುರ್ಘಟನೆಗಳ ಹಿಂದೆ ಯಾರ ಕೈವಾಡ ಇದೆ? ಎಷ್ಟು ಹುಡುಕಿದರೂ ಸಿಗಲಾರದ ಉತ್ತರ, ಬಗೆಹರಿಯದ ಸಮಸ್ಯೆ. ಈ ಸಮಸ್ಯೆಯ ಮುಂದೆ ಹೇಗೆ ಅಂತ್ಯ ಕಾಣುತ್ತೆ ಎಂಬುದು ಈ ವಾರ ತೆರೆಕಂಡ ಹಗ್ಗ ಸಿನಿಮಾದ ಕಥಾಹಂದರ. ಸಿನಿಮಾ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಹಿತಿ ಮತ್ತು ಮನೋರಂಜನೆಗಾಗಿ Buntea Adda ಯಾವಾಗಲೂ ತಯಾರಿರುತ್ತೆ. ಮೇಲ್ನೋಟಕ್ಕೆ ಇದು ಹಾರರ್ ಸಿನಿಮಾ ರೀತಿ ಕಂಡರೂ ನಿಗೂಢತೆಯ ನಿರೂಪಣೆ ಇಲ್ಲಿ ಹೆಚ್ಚಾಗಿ ಕಂಡುಬಂದಿದೆ. ಚಿತ್ರದಲ್ಲಿ ಫಸ್ಟ್ ಹಾಫ್ ಲವ್, ಹಾಡು, ಡ್ಯಾನ್ಸ್, ಫೈಟ್ ಹೀಗೆ ಸಾಗಿದರೆ ಅಸಲಿ ಕತೆ ಶುರುವಾಗೋದೇ ಸೆಕೆಂಡ್ ಹಾಫ್ನಲ್ಲಿ. ವಿಚಿತ್ರ ಕೊಲೆ ಹಿಂದಿನ ರಹಸ್ಯವನ್ನು ಬೆನ್ನತ್ತುವ ನಾಯಕ ನಾಯಕಿಗೆ ಹಿಂದೆ ನಡೆದ ದುರ್ಘಟನೆಯೊಂದರ ಬಗ್ಗೆ ಅರಿವಿಗೆ ಬರುತ್ತೆ. ಇಲ್ಲಿ ಪ್ರೇತಾತ್ಮದ ಸೇಡಿದೆ, ಹಳೆಯದೊಂದು ನಿಗೂಢ ಕಥೆ ಇದೆ. ವಾಮಾಚಾರ, ಮಾಟಮಂತ್ರದ ಅಂಶಗಳು ಕಥೆಯಲ್ಲಿ ಅಡಕವಾಗಿದೆ. ಸೆಕೆಂಡ್ ಹಾಫ್ನಲ್ಲಿ ಬರುವ ಸಣ್ಣ ಕಥೆಯೇ ಈ ಚಿತ್ರಕ್ಕೆ ಒಂದು ತಿರುವನ್ನು ಕೊಡುತ್ತೆ. ಹಗ್ಗ ಇಲ್ಲಿ ಕೇವಲ ಹಗ್ಗವಾಗದೆ ಕಥೆಯ ಜೀವ ತುಂಬುವಂಥ ಒಂದು ವಸ್ತು ಆಗುತ್ತೆ. ಈ ಪ್ಲಾಟ್ ಕೂಡ ಚಿತ್ರಕ್ಕೆ ಒಂದು ಅತ್ಯುತ್ತಮ ಮೆರುಗು ತಂದುಕೊಡುತ್ತೆ. ಸಿನಿಮಾ ಸೆಕೆಂಡ್ ಹಾಫ್ ನೋಡಬೇಕಾದ್ರೆ ಸಿನಿಮಾ ಸೆಕೆಂಡ್ ಹಾಫ್ ಆಗಿ ಫಸ್ಟ್ ಹಾಫು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸುತ್ತೆ. ಸೆಕೆಂಡ್ ಹಾಫ್ನಲ್ಲಿ ನಿರ್ದೇಶಕ ಅವಿನಾಶ್ ಕತೆ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದು ತೆರೆ ಮೇಲೆ ಕೂಡ ಅಷ್ಟೇ ರೋಚಕವಾಗಿ ಮೂಡಿಬಂದಿದೆ. ನಟಿ ಅನುಪ್ರಭಾಕರ್ ಅವರ ಭಿನ್ನ ಪಾತ್ರ ನೋಡುಗರಲ್ಲಿ ರೋಮಾಂಚನ ತರಿಸುತ್ತೆ. ಅವರ ಸಂಭಾಷಣೆ ಕಡಿಮೆ ಇದ್ದರೂ ಕೂಡ ಅವರ ಪರ್ಫಾರ್ಮೆನ್ಸ್ ಎಲ್ಲರನ್ನ ಹಿಡಿದಿಟ್ಕೊಳ್ಳುತ್ತೆ. ಹರ್ಷಿಕಾ ಪೂಣಚ್ಚ ಕೂಡ ಅವರು ಕೊಟ್ಟ ಪಾತ್ರಕ್ಕೆ ನ್ಯಾಯ ಒದಗಿಸಿದ್ದಾರೆ. ಉಳಿದಂತೆ ಪ್ರಿಯಾ ಹೆಗ್ಡೆ, ಅವಿನಾಶ್, ಸುಧಾ ಬೆಳವಾಡಿ, ತಬಲಾ ನಾಣಿ, ಸಂಜು ಬಸಯ್ಯ ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಈ ಚಿತ್ರದಲ್ಲಿ ನಾಯಕ ನಟ ಹೊಸಬರಾಗಿ ಕಂಡು ಬಂದರೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನಟನೆಯನ್ನು ಮಾಡಿದ್ದಾರೆ. ಆದರೆ ಕೆಲವೊಂದು ಸನ್ನಿವೇಶದಲ್ಲಿ ಅವರ ಸ್ಕ್ರೀನ್ ಪ್ರೆಸೆನ್ಸ್ ಬೇರೆಯವ್ರಿಗಿಂತ ತುಂಬಾ ಕಡಿಮೆ ಅನಿಸುತ್ತೆ. ಅವರ ಪರ್ಫಾರ್ಮೆನ್ಸ್ ಸ್ವಲ್ಪ ಲೋ ಅನಿಸಿದ್ರು ಕತೆ ಅದನ್ನೆಲ್ಲ ಮರೆಸುತ್ತಾ ನಮ್ಮನ್ನು ಒಂದೆಡೆಗೆ ಸಾಗಿಸ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಸಿನಿಮಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಗ್ರಾಫಿಕ್ಸ್ ಕೂಡ ಇಂಪ್ರೆಸಿವ್ ಆಗಿದೆ. ಈ ಹಗ್ಗವನ್ನು ಆಯುಧವನ್ನಾಗಿ ಬಳಸಿಕೊಳ್ಳೋದಾಗಿದೆ. ಒಳ್ಳೆಯ ವಿಷಯಕ್ಕಾಗಿ ಈ ಹಗ್ಗ ಹೋರಾಟ ಮಾಡುತ್ತೆ. Horror fantasy action thriller cinema ಇಷ್ಟಪಡೋರಿಗೆ ಈ ಸಿನಿಮಾ ಖಂಡಿತ ಇಷ್ಟ ಆಗುತ್ತೆ. ಈ ಸಿನಿಮಾ ಆಲ್ರೆಡಿ ಥಿಯೇಟ್ರ್ನಲ್ಲಿ ರಿಲೀಸ್ ಆಗಿದೆ. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ಹೋಗಿ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ Buntea Adda.